ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಪ್ರಪ್ರಥಮವಾಗಿ ಪತ್ರಕರ್ತ ಗೆಳೆಯರಲ್ಲಿ ಕ್ಷಮೆ ಯಾಚಿಸುತ್ತಾ, ಯಾಕಂದರೆ ತುಂಬ ತಡ ಆಯಿತು, ತಮ್ಮನ್ನು ಕಾಯಿಸ್ಬೇಕಾಯಿತು, ಅನಿವಾರ್ಯ ಕಾರಣಗಳಿಂದ ಈ ಒಂದು ಸ್ಥಿತಿ ಆಯಿತು. ಸೊ ಇಂದಿನ ದಿವಸ ಭಾರತೀಯ ಬೌದ್ಧ ಮಹಾಸಭೆ ಕರ್ನಾಟಕ ರಾಜ್ಯದಲ್ಲಿ ಭಾರ ಸರ್ಕಾರ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ನಿರ್ಣಯ ಮಾಡ್ತು.
ಯಾರೋ ಒಬ್ಬ ಸ್ವಾಮೀಜಿ ಅದು ನನ್ನದು, ನಾನು ಹೇಳ್ತೇನೆ ಅಂತ ಅದು ಯಾರೂ ಹೇಳಿದ್ದಲ್ಲ. ಅದು ಇತಿಹಾಸದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಬೌದ್ಧತ್ವದಲ್ಲಿ ಬ ಧ್ಯಾನ, ಮೆಡಿಟೇಷನ್ ಮೂಲ ಯಾರು? ಪತಂಜಲಿ ಹೇಳ್ತಾರೆ. ಪತಂಜಲಿಯ ಕಾಲ ಯಾವುದು? ಇದಕ್ಕೆಲ್ಲ ಮೂಲ ಬುದ್ಧರು ಅನ್ನೋದನ್ನು ಮರೆಮಾಚಿದ್ದಾರೆ. ನಾವು ನೋಡಿದ್ವಿ ಇತ್ತೀಚೆಗೆ ಬಹಳಷ್ಟು ಬುದ್ಧ ಕ್ಷೇತ್ರಗಳಿಗೆ, ಕೇಂದ್ರಗಳಿಗೆ ಹೋದ್ವಿ. ನಮ್ಮ ಕನಕಪುರ ರಸ್ತೆಯಲ್ಲಿ ಪಿರಮಿಡ್ ವ್ಯಾಲಿ ಅಂತ ಒಂದಿದೆ. ಆ ಪಿರಮಿಡ್ ವ್ಯಾಲಿಯಲ್ಲಿ ಪತ್ರೇಜಿ ಅಂತೇನೋ ಈಗ ತೀರ್ಕೊಂಡಿದ್ದಾರೆ ಅವರು, ಗುರುಜಿಯವರು, ಅವರ ಮಾತೆ ಅವರಿದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಇಂಟ್ರ್ಯಾಕ್ಟ್ ಮಾಡಿದೆ. ಬುದ್ಧರನ್ನ ಅವತಾರ ಪುರುಷ ಅಂತೇಳಿ ಹನ್ನೆರಡು ಜನಗಳೊಳಗೆ ಒಬ್ಬರನ್ನ ಮಾಡಿ ಇಟ್ಬಿಟ್ಟಿದ್ದಾರೆ. ಸತ್ಯವಾ? ಒಪ್ಪಬಹುದ ನಾವು? ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ, ಒಪ್ಪಬಹುದ ಇದನ್ನ? ಬುದ್ಧರ ಹುಟ್ಟು, ಬುದ್ಧರ ಸಾವು, ಬುದ್ಧರ ಜ್ಞಾನೋದಯ, ಬುದ್ಧರ ಮಡದಿ, ಬುದ್ಧರ ಮಗ ರಾಹುಲ, ಅವರ ತಂದೆ, ಅವರ ತಾಯಿ, ಎಲ್ಲ ಇತಿಹಾಸಗಳು ನಿಚ್ಚಳವಾಗಿ ಇತಿಹಾಸದಲ್ಲಿ ದೊರೀತವೆ. ಹಾಗಿದ್ರೆ ಅದು ಅವತಾರ ಪುರುಷರಲ್ಲಿ ಇವರೊಬ್ಬ ಅಂತ ಹೇಳಲಿಕ್ಕೆ ಯಾವ ನೈತಿಕತೆ ಇದೆ? ಹೀಗಾಗಿ ಈ ದೇಶದಲ್ಲಿ ಕಪೋಕಲ್ಪಿತ ವಿಚಾರಗಳನ್ನು ಇತಿಹಾಸದ ಪುಟಗಳಲ್ಲೇ ಬರೆದ ಕಾರಣಗಳಿಗಾಗಿ ಭಾರತದ ಇತಿಹಾಸ ದ್ವಂದ್ವದಲ್ಲಿದೆ, ಗೊಂದಲದಲ್ಲಿದೆ. ನಿಚ್ಚಳವಾದ ವಿಚಾರಗಳನ್ನು ಹೇಳಲಿಕ್ಕೆ ನಾವು ಸಾಧ್ಯ ಆಗಿಲ್ಲ. ನಿಮಗೆ ಗೊತ್ತಿರಲಿ, ಇವತ್ತಿಗೂ ಕೂಡ ಇಷ್ಟು ಅಸಂಖ್ಯ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ರಾಷ್ಟ್ರದಲ್ಲಿ ನಮಗೆ ಎಷ್ಟು ನೊಬೆಲ್ ಪ್ರೈಸ್ ಬಂದಿವೆ, ನಾವು ಎಷ್ಟು ಜಗತ್ಪ್ರಸಿದ್ಧ ಕೃತಿಗಳನ್ನು ರಚನೆ ಮಾಡಿ, ಬೆರಳೆಣಿಕೆ ಅಷ್ಟೇ ಅಷ್ಟೇ ಇದೆ ನಮ್ಮಲ್ಲಿ. ಆದರೆ ಒಂದು ಸಣ್ಣ ಸಣ್ಣ ದೇಶವೂ ಕೂಡ ಸೈನ್ಸ್.
ನಿಂತಿರ್ತಕ್ಕಂಥ ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕಾಗಿದ್ದು ಸಾಮಾಜಿಕ ಪ್ರಜಾಪ್ರಭುತ್ವ. ಆದರೆ ಇವತ್ತು ಈ ದೇಶದಲ್ಲಿ ನಡೀತಾ ಇರೋದು ರಾಜಕೀಯ ಪ್ರಜಾಪ್ರಭುತ್ವ. ಅದನ್ನು ಬದಲಾವಣೆ ಮಾಡಬೇಕು ಅನ್ನೋದು ಬಾಬಾ ಸಾಹೇಬರ ಮೇನ್ ಕಾನ್ಸೆಪ್ಟ್ ಇತ್ತು. ಮತ್ತು ಈ ಸಂವಿಧಾನದ ಮೂಲ ತಳಪಾಯ ಏನಿದೆ ಅದು ಬುದ್ಧಿಸಮ್ದೇ ತಳಪಾಯ ಇರೋದು. ಯಾಕೆಂದರೆ ಮೊಟ್ಟ ಮೊದಲು ಡೆಮೋಕ್ರಸಿನ ಪ್ರತಿಪಾದನೆ ಮಾಡಿದವರೇ ಬುದ್ಧ. ಅವ್ರ ಸಂಘದಲ್ಲಿ ಜ ಡೆಮೋಕ್ರಸಿ ಇತ್ತು, ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನೋ ಯಾವುದೇ ತಾರತಮ್ಯಗಳು ಇರಲಿಲ್ಲ ಅನ್ನೋದು ಮೊದಲನೇದು. ಎರಡನೇ ಪಾಯಿಂಟು, ಮೊನ್ನೆ ಯಾರೋ ಒಬ್ಬ ಜಡ್ಜು ಶಂಕರಾಚಾರ್ಯ ಅವರು ಸಮಾನತೆಗಾಗಿ ಹೋರಾಟ ಮಾಡಿದರು ಅಂತ ಅಂತಾರೆ. ಆದರೆ ಅದಕ್ಕಿಂತ ಮುಂದೆ ಮುಂಚೆ ಬಸವಣ್ಣನವರು ಸಮಾನತೆಗಾಗಿಯೇ ಹೋರಾಟ ಮಾಡಿದ್ದು. ಅದಕ್ಕಿಂತ ಮೊದಲು ಬಾಬಾ ಬುದ್ಧರು, ತಥಾಗತ ಗೌತಮ ಬುದ್ಧರು ಕೂಡ ಸಮಾನತೆಗಾಗಿಯೇ ಹೋರಾಟ ಮಾಡಿದ್ದಾರೆ. ಆ್ಯಕ್ಚುಲಿ ಶಂಕರಾಚಾರ್ಯವರು ಪ್ರಚ್ಛನ್ನ ಬುದ್ಧ ಅಂತ ಅವ್ರಿಗೆ ಇನ್ನೊಂದು ಹೆಸರಿದೆ. ಪ್ರಚ್ಛನ್ನ ಬುದ್ಧ ಇದರ ಅರ್ಥ ಏನು ಅಂತಂದರೆ, ಬೌದ್ಧರನ್ನು ನಾಶ ಮಾಡಿ, ಸಮಾನತೆಯನ್ನು ನಾಶ ಮಾಡಿ ಅಸಮಾನತೆ ತರಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಅವರು ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದರು. ಅವರ ಹೇಳಿಕೆನ, ಜಡ್ಜ್ ಅವರ ಹೇಳಿಕೆನ ನಾವು ಡಿನೈ ಮಾಡ್ತೀವಿ, ಇವತ್ತು ವಿರೋಧಿಸ್ತೀವಿ. ಒಂದನೇದು. ಎರಡನೇದು. ಮೂರನೇದು, ಈಗ ಸೆನ್ಸಸ್ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಜಾತಿಗಳ ಬಗ್ಗೆ ಸ ಇದು ಮಾಡ್ತಾ ಇದ್ದಾರೆ ಸಮೀಕ್ಷೆನ. ಈ ಸಮೀಕ್ಷೆಯಲ್ಲಿ ಬೌದ್ಧರನ್ನು ಕ ಇದು ಮಾಡ್ತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ. ಒಂದು ವೇಳೆ ಸೆನ್ಸಸ್ಸಲ್ಲಿ ಬೌದ್ಧರ ಸಂಖ್ಯೆ ಗೊತ್ತಾಗಿಲ್ಲ ಅಂದರೆ ಕರ್ನಾಟಕದಲ್ಲಿ ಬೌದ್ಧರ ಸಂಖ್ಯೆ ಜೀರೋ ಆಗ್ತದೆ. ಅದಕ್ಕಾಗಿ ನಾವು ಸರ್ಕಾರವನ್ನು ಡಿಮ್ಯಾಂಡ್ ಮಾಡ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿ ಪಿ ಸಿಂಗ್ ಸರ್ಕಾರ ಇದ್ದಾಗ ಒಂದು ಆದೇಶನ ಮಾಡಿದೆ. ಏನು ಅಂತಂದರೆ, ಯಾರು ಐವತ್ತರ ನಂತರದಲ್ಲಿ, ಸಾವಿರದ ಒಂಬೈನೂರ ಐವತ್ತರ ನಂತರದಲ್ಲಿ ಅಂದರೆ ಸಂವಿಧಾನ ಜಾರಿಯಾದ ನಂತರದಲ್ಲಿ ಯಾರಾದರೂ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದರೆ ಅವರನ್ನು ಎಸ್ ಸಿ ಎಸ್ ಟಿ ಅಂತ ಕನ್ಸಿಡರ್ ಮಾಡಬೇಕು ಅಂತ ಪಾರ್ಲಿಮೆಂಟ್ನಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಶೆಡ್ಯೂಲ್ಡ್ ಕಾಸ್ಟ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ಆಗಿದೆ. ಆ ಆ್ಯಕ್ಟ್ ಇದ್ದರೂ ಕೂಡ ಇವತ್ತಿಗೂ ಕೂಡ ಬೌದ್ಧರನ್ನು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಐದರಿಂದ ಹತ್ತು ಲಕ್ಷ ಜನ ಇದ್ದರು ಸ್ಟಾರ್ಟಿಂಗಲ್ಲಿ. ಈಗ ಅದರೆಲ್ಲ ಇಳಿಕೆಯಾಗಿ ಹತ್ತು ಸಾವಿರ ಏನೋ ಬಂದಿದೆ. ಈಗ ಈ ಸಂ ಏನಾದರೂ ಆದರೆ ಸೆನ್ಸಸ್ಸಲ್ಲಿ ಸಂಪೂರ್ಣವಾಗಿ ಜೀರೋಗೆ ಬಂದು ನಿಲ್ತದೆ. ನಾವೆಲ್ಲ ಬೌದ್ಧ ಜಯಂತಿ ಮಾಡೋಕೆ ಹೋಗ್ತಾ ಇದ್ದೀವಿ, ಬೌದ್ಧರ ಸಂಖ್ಯೆ ಇಲ್ಲ ಅಂದರೆ ಸರ್ಕಾರ ಯಾರು ಯಾರಿಗೋಸ್ಕರ ಬೌದ್ಧ ಜಯಂತಿ ಮಾಡ್ತಾ ಇದೆ? ಅದು ಇದು ನಮ್ಮ ಪ್ರಶ್ನೆ ಆಗಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾವು ಒಂದು ಮೆಮೊರಂಡಮನ್ನು ಮಾಡಿ, ಈಗ ನಾಗಮೋಹನ್ ದಾಸ್ ಅವರು ಏನಿದ್ದಾರೆ ಅವ್ರನ್ನ ನಾವು ಭೇಟಿ ಮಾಡಿ, ಬೌದ್ಧರ ಸಂಖ್ಯೆ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಇರೋದ್ರಿಂದ ಸೆನ್ಸಸ್ಸಲ್ಲಿ ಅವ್ರ ಹೆಸರನ್ನು ಬೌದ್ಧರು ಕನ್ವರ್ಟೆಡ್ ಬೌದ್ಧರನ್ನು ಈ ಇದರಲ್ಲಿ ಪಟ್ಟಿನಲ್ಲಿ ಸೇರಿಸಬೇಕು ಅನ್ನೋದು ನಮ್ಮ ಮೇನ ಉದ್ದೇಶ ಆಗಿರೋದ್ರಿಂದ ಇಷ್ಟು ಹೇಳಿ ತಾವೆಲ್ಲ ತಾವೆಲ್ಲ ಬಂದು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ.